ಸೊ ಇದು ಒಂದು one nought six net weight ಇದೆ. ಸೊ ತುಂಬ ಚೆನ್ನಾಗಿ ಡೀಟೇಲಿಂಗ್ ವರ್ಕ್ ಆಗಿದೆ. ಆ್ಯಂಡ್ ಮಣಿ ಲೆಸ್ ಆಗುತ್ತಾ? ಮಣಿ ಲೆಸ್ ಆಗುತ್ತೆ. So one nought six weight ಬರುತ್ತೆ. ಎಷ್ಟಿಂದ ಸ್ಟಾರ್ಟ್ ಆಗುತ್ತೆ? ಸೊ ರಾಮ್ಲೀಲಾ ಇಯರಿಂಗ್ಸ್, ರಾಮ್ಲೀಲಾ ಇಯರಿಂಗ್ಸು ಬಂದು ಸೆವೆನ್ ಗ್ರಾಮ್ಸಿಂದನೂ ಸ್ಟಾರ್ಟ್ ಆಗುತ್ತೆ. ನಿಮ್ಗೆ ಎಲ್ಲ ಸೈಜು ಸಿಗುತ್ತಲ್ಲ? ಎಲ್ಲ ಸೈಜು ಸಿಗುತ್ತೆ.
ಕಾಣ್ತಾ ಇದೆಯಾ?
ಹ್ಮ್
ಎಷ್ಟು ಗ್ರಾಮ್ ಮೇಡಮ್ ಇದು? ತರ್ಟಿ ನೈನ್ ಅಲ್ಲ?
ನಿಮ್ಗೆ ಏನಾದರೂ ಬ್ಲ್ಯಾಕ್ ಪಾಲಿಶ್ ಬೇಕಾ ಬೇಡ ಅಂತ ಅಂದ್ರೆ ರೆಡ್ ಪಾಲಿಶಾ? ರೆಡ್ ಪಾಲಿಶ್ ಕೂಡ ಅವರು ಮಾಡಿಸಿ, gold ಅಥವಾ ರೆಡ್ ಪಾಲಿಶ್ ಕೂಡ ಮಾಡಿಸಿ ಕೊಡ್ತಾರೆ.
Gold man.
So ನೋಡಿ, ಜಸ್ಟ್ ಫಿಫ್ಟಿ ಸಿಕ್ಸ್ ಗ್ರಾಮ್ಸ್ಗೆ ನಿಮ್ಗೆ ಎಷ್ಟು ಚೆನ್ನಾಗಿ ಡೀಟೇಲಿಂಗ್ ವರ್ಕ್ ಇದೆ ಥರ ಕಾಣಿಸುತ್ತೆ. ನಾನು ಸ್ಯಾರಿ ಮೇಲೆ ತೋರಿಸ್ತಿರೋದ್ರಿಂದ ಸೊ ನಿಮ್ಗೊಂದು ಐಡಿಯಾ ಬರುತ್ತೆ ಸ್ಯಾರಿ ಮೇಲೆ ಹೇಗೆ ಕಾಣಿಸುತ್ತೆ. ಸೊ ಸಕ್ಕತ್ತಾಗಿ ಕಾಣುತ್ತೆ ಇದೆಲ್ಲ ಹಾಕೊಂಡ್ರೆ. ವೇಸ್ ಅಲ್ಲಿ ನಿಮಗೆ ಬೇರೆ ಬೇರೆ ಡಿಸೈನ್ಸ್ನ ತೋರಿಸ್ತಾ ಇದ್ದೀನಿ, ಇನ್ನೂ ತುಂಬಾ ಇದೆ. ಸೊ ನೀವು ಬಂದು ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ಎಲ್ಲ ಕೂಡ ಆಂಟಿಕ್ ಪೀಸ್ ಆಗಿರುತ್ತೆ. ನೀವು ಹಾಕೊಂಡ್ರೆ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ. Hey hi hello everyone, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಸೊ ನಾವಿವತ್ತು ಚಂಪಲಾಲ್ ಅಂತ ಹೇಳಿ ಒಂದು jewellery ಶಾಪಿಗೆ ಬಂದಿದ್ದೀವಿ. ನೀವೇನಾದರೂ Doddaballapura ಕ್ಕೆ ಬಂದರೆ ಸೊ ಮಾರ್ಕೆಟ್ ರೋಡಲ್ಲಿ ನೀವು ಚಂಪಲಾಲ್ ಜ್ಯುವೆಲರ್ಸ್ನ ಸೊ ಈ ಥರದಲ್ಲಿ ನೋಡ್ಬೋದು. ಆ್ಯಂಡ್ ನೀವು ನೋಡ್ತಾ ಇದ್ದೀರಾ ಮಾರ್ಕೆಟಲ್ಲೆಲ್ಲ ಫುಲ್ಲು ತುಂಬ ರಶ್ ಇದೆ. ಆ್ಯಂಡ್ ಒಳಗಡೆ ಕೂಡ ತುಂಬಾನೇ ರಶ್ ಇದೆ. ಸೊ ಬನ್ನಿ ಫಸ್ಟು ಒಳಗಡೆ ಹೋಗೋಣ, ಹಾಗೆ ಯಾವ್ಯಾವ ಥರದ್ದೆಲ್ಲ ಡಿಸೈನ್ ಇದೆ ಅಂತ ಹೇಳಿ ನಾನು ನಿಮ್ಗೆ ತೋರಿಸ್ತೀನಿ. ಸೊ ನಾನು ಹೇಳ್ದಾಗೆ ಸೊ ನಾವು ಒಳಗಡೆ ಇದೀವಿ, ನೋಡ್ತಾ ಇದ್ರೆ ನೀವು ಎಷ್ಟು ರಶ್ ಇದೆ ಅಂತ ಹೇಳ್ಬಿಟ್ಟು. ಸೊ ಬನ್ನಿ ಆಗಿದ್ರೆ ಒಂದೊಂದೇ ಕಲೆಕ್ಷನ್ಸ್ನ ತೋರಿಸ್ತೀನಿ. ತುಂಬ ಯುನೀಕ್ ಆಗಿದೆ ಕಲೆಕ್ಷನ್ಸ್. ನಾನು ಆಲ್ರೆಡಿ ಒಂದ್ಸಲಿ ಬಂದಿದ್ದೆ. ಸೊ ನಿಮಗೂ ಯೂಸ್ಫುಲ್ ಆಗಲಿ ಅಂತ ಹೇಳಿ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಬನ್ನಿ ನೋಡೋಣ. ಸೊ ಗೈಸ್, ಇವಾಗ ನೆಕ್ ಪೀಸ್ನ ಅವರು ತೋರಿಸಿದ್ದಾರೆ ಆಲ್ರೆಡಿ, ಕೆಲವು ಡಿಸೈನ್ಸ್ನ ತೋರಿಸಿದ್ದಾರೆ. ಸೊ ಬನ್ನಿ, ತುಂಬ ಯುನೀಕ್ ಆಗಿದೆ ಡಿಸೈನ್ಸು. ಒಂದನ್ನು ನೋಡ್ತಿದ್ರೆ ಒಂದನ್ನು ತಗೋಬೇಕು ಅಂತ ಅನ್ಸುತ್ತೆ. ಸೊ ಕಂಪ್ಲೀಟ್ ಆಗಿ ವಿಡಿಯೋ ನೋಡಿ ನಿಮಗೂ ಕೂಡ ಇಷ್ಟ ಆಗುತ್ತೆ. ಅಕಸ್ಮಾತ್ ಈ ಕಡೆ ಬಂದರೆ so definitely go for it ಅಂತ ಹೇಳ್ತೀನಿ. ಎಷ್ಟಾಗುತ್ತೆ ಮೇಡಮ್ ಇದೆಲ್ಲ, ಅಂದರೆ ನೆಟ್ ವೆಯ್ಟ್ ಸೊ ಈ ಥರದೆಲ್ಲ?
ಇದು ವೆಯ್ಟ್ ಒಂದೊಂದು ಒಂದೊಂದು ಥರ ಇದೆ, ಇಪ್ಪತ್ತೇಳು, ಇಪ್ಪತ್ತೆಂಟು.
ಹ್ಞೂ ಹ್ಞೂ ತೆಗೀರಿ ಮೇಡಮ್ ಇದು. ಗೈಸ್, ಇದು ತುಂಬ ಯುನೀಕ್ ಆಗಿದೆ ಡಿಸೈನ್. ಸೊ ಅದಕ್ಕೋಸ್ಕರ ನಾನು ಈ ಶಾಪಿಗೆ ಬಂದಿದ್ದು. ಅಂದರೆ ನೋಡಿದ್ರೆ ನೀವು ಟೆಂಪಲ್ ಡಿಸೈನ್ ಆಗಿರ್ಬೋದು. ಆ್ಯಂಡ್ ಇದು ನೋಡಿ ಎಷ್ಟು ಚೆನ್ನಾಗಿದೆ, ಆ ಡೀಟೇಲಿಂಗ್ ವರ್ಕ್ ಇದೆ ಅಲ್ವಾ, ಅದು ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಸೊ ಇದು ಒಂದು ಹಾಕ್ಕೊಂಡ್ರೆ ಸಾಕಾಗುತ್ತೆ ನಿಮಗೆ, ಬೇರೆದು ಇನ್ನೇನು ಬೇಡವೇ ಬೇಡ ಒಡವೆ ಅಂತ ಅನಿಸುತ್ತೆ. ಸೊ ಬನ್ನಿ ಒಂದು ಜಸ್ಟ್ ಟ್ರೈ ಮಾಡೋಣ.
ಈ ಒಂದು ಶಾಪ್ಗೆ ಬಂದು ಯಾಕೆ ಚಿನ್ನ ತಗೋಬೇಕು ಅಂತಂದರೆ just six to eight percentage of wastage with no making charges. ಮತ್ತು ತುಂಬ ಅಂದರೆ ತುಂಬ ಹ್ಯೂಜ್ ಕಲೆಕ್ಷನ್ಸ್ ಇದೆ. ಸೊ ಅದೇ ಒಂದು ಮುಖ್ಯವಾದ ಪಾಯಿಂಟ್ ಈ ಒಂದು ಶಾಪ್ಗೆ ನೀವು ಬರಲಿಕ್ಕೆ ಅಂತ ಹೇಳಬಹುದು. ಸೊ ಮಿಸ್ ಮಾಡದೆ ಮದುವೆ ಸೀಸನ್ ನಡೀತಿದೆ, ದಯವಿಟ್ಟು ಎಲ್ಲ ಬನ್ನಿ. ವೇರ್ ಮಾಡಿ ಶೋ ಶೋ ಮಾಡಿದ್ದೀನಲ್ವ, ಅದು ಸಿಮಿಲರ್ ವೇಸಲ್ಲಿ ನಿಮಗೆ ಬೇರೆ ಬೇರೆ ಡಿಸೈನ್ಸ್ನ ತೋರಿಸ್ತಾ ಇದ್ದೀನಿ. ಇನ್ನೂ ತುಂಬ ಇದೆ. ಸೊ ನೀವು ಬಂದು ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ಸೊ ಗೈಸ್, ನಾನು ಇವಾಗ ಏನು ತೋರಿಸ್ತಾ ಇದ್ದೀನಿ, ಇದು ಆ್ಯಂಟಿಕ್ ಪೀಸಲ್ಲಿ ಮುತ್ತಿನ ಹಾರ. ಆ್ಯಂಡ್ ಇದೆಲ್ಲ ನೀವು ಆರಾಮಾಗಿ ಇದನ್ನು ಕೂಡ ಒಂದೇ ಒಂದು ಹಾಕ್ಕೊಂಡ್ರೆ it will be looking very good. Guys, ಇದಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ನಾನು ಹೇಳಿದೆ ಅಲ್ವಾ, ಒಂದಕ್ಕೆ ಒಂದೇ ನೀವು ಬಂದರೆ ಒಂದೊಂದು ಇಷ್ಟಪಟ್ಟು ಇಲ್ಲಿ ತಗೋಬೇಕು ಅಂತ ಅನ್ಕೋತೀರಾ. ಆ್ಯಂಡ್ ಇದು ಅಷ್ಟೇ, ಜಸ್ಟ್ ನೀವು ಸ್ಯಾರಿ ಮೇಲೆ ಒಂದೇ ಒಂದು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಆ್ಯಂಡ್ ಇದು ಎಲ್ಲ ಕೂಡ ತುಂಬ ಯೂನೀಕ್ ಆಗಿದೆ ನೋಡಿ ಡಿಸೈನ್ಸ್. ಆ್ಯಂಡ್ ಇಲ್ಲೆಲ್ಲ ನೋಡ್ತಿರೋ ಹಾಗೆ ನೀವು ಕಸ್ಟಮೈಸ್ ಕೂಡ ಇಲ್ಲೆಲ್ಲ ಮಾಡಿಸ್ಕೋಬೋದು. ಆ್ಯಂಡ್ ಈ ಥರ ಚೈನ್ಸ್ ಎಲ್ಲ ಏನು ನೋಡ್ತಾ ಇದ್ದೀರಾ, ನೀವು ಆರಾಮಾಗಿ ಕುರ್ತಾಸ್ ಹಾಕೊಂಡಾಗ ಕೂಡ ಅದ್ರ ಮೇಲೆ ಹಾಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಇಲ್ಲೆಲ್ಲ ನೋಡಿ ಈ ಥರದ್ದು ಇದೆ. ಆ್ಯಂಡ್ ಇದು ನೋಡಿ. ಸೊ ಗೈಸ್, ಈಗ ತೋರಿಸ್ತಾ ಇರೋದು ನಾನು ರಾಮ್ಲೀಲಾ ಇಯರಿಂಗ್ಸು. ಆ್ಯಂಡ್ ಇದರಲ್ಲೂ ಕೂಡ ನೋಡಿ ನೀವು ತುಂಬ ಅಂದರೆ ತುಂಬ ಡಿಸೈನ್ಸ್ ಇದೆ. ಆ್ಯಂಡ್ ನೋಡಿ ಈ ಥರ ಏನು ಬೀಡ್ಸಲ್ಲಿ ವರ್ಕ್ ಮಾಡಿದ್ದಾರೆ, ಅದು ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ ಆಲ್ ಕೈಂಡ್ ಆಫ್ ಸ್ಯಾರೀಸ್ಗೆ. ಹಾಗೆ ಇದು ಅಷ್ಟೇ ನೋಡಿ, ಎಲ್ಲ ಕೂಡ ಆ್ಯಂಟಿಕ್ ಪೀಸ್ ಆಗಿರುತ್ತೆ. ನೀವು ಹಾಕೊಂಡ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ಇದೆಲ್ಲ ನಿಮಗೆ ಒಂದು ಫೋರ್ಟೀನ್ ಫೋರ್ಟೀನ್ ಗ್ರಾಮ್ಸ್ ಬರುತ್ತೆ. ಆ್ಯಂಡ್ ಇದಕ್ಕಿಂತ ಲೆಸ್ ಇದೆಯಲ್ಲ, ಎಷ್ಟಿಂದ ಸ್ಟಾರ್ಟ್ ಆಗುತ್ತೆ? ಸೊ ರಾಮ್ಲೀಲಾ ಇಯರಿಂಗ್ಸ್, ರಾಮ್ಲೀಲಾ ಇಯರಿಂಗ್ಸು ಬಂದು ಸೆವೆನ್ ಗ್ರಾಮ್ಸಿಂದನೂ ಸ್ಟಾರ್ಟ್ ಆಗುತ್ತೆ ನಿಮಗೆ. ಸೊ ನೀವು ನೋಡ್ಕೋಬೋದು ಎಷ್ಟು ನಿಮ್ಗಾಗುತ್ತೆ. ಸೊ ನೀವು ಅದನ್ನು ಇದು ಮಾಡಿ ತೊಗೋಬೋದು. ಸೊ ಫ್ರೆಂಡ್ಸ್, ಈಗ ನಾರ್ಮ್ ಅಂದರೆ ರಾಮ್ಲೀಲಾ ಇಯರಿಂಗ್ಸ್ ನೋಡಿದ್ರಿ ಅಲ್ವಾ, ಈಗ ನಾರ್ಮಲ್ ಅಂದರೆ ಸಿಂಪಲ್ಲಾಗಿ ನೀವು ಡೈಲಿ ಡೈಲಿ ಯೂಸ್ಗಾದರೂ ಹಾಕ್ಕೋಬೋದು, ಅಥವಾ ನಾರ್ಮಲ್ ಸುಮ್ಮನೆ ನಾರ್ಮಲ್ ಫಂಕ್ಷನ್ಸ್ ಆಗ್ತಾ ಇರುತ್ತೆ ಅಲ್ವಾ ಮನೆಗಳಲ್ಲಿ ಯಾವಾಗಲೂ. ಸೊ ಅಂಥರ ನೀವು ಯೂಸ್ ಮಾಡೋ ಅಂಥದ್ದೆಲ್ಲ ಇಯರಿಂಗ್ಸ್ನ ನೋಡಿ. ಸೊ ಈ ಥರದ್ದೆಲ್ಲ ಅಂತೂ ತುಂಬ ಚೆನ್ನಾಗಿ ಕಾಣುತ್ತೆ.
ಸೊ ಸಕ್ಕತ್ತಾಗಿ ಕಾಣುತ್ತಿದೆ ಎಲ್ಲ ಹಾಕೊಂಡ್ರೆ. ಯಾರ್ಯಾರೆಲ್ಲ ತುಂಬಾ ಲೆಂತ್ ಆಗಿರೋದು ಹ್ಯಾಂಗಿಂಗ್ಸ್ ತರ ಇಯರಿಂಗ್ಸ್ ಯಾರಿಗೆ ಇಷ್ಟ ಆಗಲ್ಲ ವೇರ್ ಮಾಡಕ್ಕೆ, ಸೊ ಆ ಥರದವರು ನೀವು ಈ ಥರ you can go for it. And ಈಗ ಮುತ್ತಿಂದೆಲ್ಲ ತುಂಬಾ ಟ್ರೆಂಡಿಂಗ್ ಆಗಿದೆ. ಸೊ ನೋಡಿ ಎಷ್ಟು ಚೆನ್ನಾಗಿದೆ. ಅಂಡ್ ಇವಾಗ ಈ ಥರದ್ದೆಲ್ಲ ಕೂಡ ತುಂಬಾ ಹೋಗ್ತಾ ಇದೆ. ಸೊ ಇದು ಕೂಡ ನೋಡ್ಬೋದು. ಸೊ ಇದೆಲ್ಲ ಕಂಪ್ಲೀಟ್ ನೈನ್ ಒನ್ ಸಿಕ್ಸ್ ಆಗಿರೋದ್ರಿಂದ ನೀವು ಅಂಗಡಿಗೆ ಬಂದು ನೋಡಿದ್ರೆ ಗೊತ್ತಾಗುತ್ತೆ ಯುನೀಕ್ ಆಗಿರೋಂಥ ಕಲೆಕ್ಷನ್ಸ್. ಸೊ ಒಂದೊಂದು ಇಯರಿಂಗ್ಸ್ ಮೇಲೂ ಕೂಡ ಅದ್ರದ್ದೇ ಆದಂಥ ವೆಯ್ಟ್ ಬರ್ದಿರುತ್ತೆ. ಸೊ ಇದೊಂದು ಫೈವ್ ಗ್ರಾಮ್ಸ್ ಇದೆ. ಸೊ ತುಂಬಾ ಚೆನ್ನಾಗಿ ಬಂದಿದೆ ಆಂಟಿಕ್ ಆಂಟಿಕ್ ಪೀಸ್ಗಳು. ಹಾ, ಕವರ್ ತೆಗೀರಿ ನಾನೊಂದ್ಸರಿ. ಸೊ ಈಗ ನೋಡೋದು ನೀವು ಲಾಂಗ್ ಹಾರ. ಸೊ ಲೈಟ್ ವೆಯ್ಟ್ ಅಲ್ಲಿ ಅಂಡ್ ಬ್ಲ್ಯಾಕ್ ಪಾಲಿಶ್ ಅಲ್ಲಿ. ಇವಾಗೆಲ್ಲ ಏನು ಯೂಶಲಿ ಬ್ಲ್ಯಾಕ್ ಪಾಲಿಶ್ ಅಲ್ಲಿ ಕೊಡಿ ಅಂತ ಕೇಳ್ತಾ ಇದ್ದೀರಲ್ವಾ, ಸೊ ಅದಕ್ಕೋಸ್ಕರ ಡಿಸೈನ್ ನ ಮಾಡ್ಸಿದ್ದಾರೆ. ಸೊ ಬ್ಲ್ಯಾಕ್ ಪಾಲಿಶ್ ಅಲ್ಲಿ ಎಷ್ಟೆಲ್ಲ ಯುನೀಕ್ ಡಿಸೈನ್ಸ್ ಇದೆ ಅಂತ ಹೇಳಿ ಬನ್ನಿ. ನಾನು ನಿಮ್ಗೆ ತೋರ್ಸಕ್ ಆಗ್ತಾ ಇಲ್ಲ, ಇಲ್ಲಿರೋ ತುಂಬಾ ಡಿಸೈನ್ಸ್ ಇದೆ. ಸೊ ಕೆಲವು ಮಾತ್ರ ನನ್ಗಿಷ್ಟ ಆಗೋದನ್ನ ನಾನು ನಿಮ್ಗೆ ತೋರಿಸ್ತೀನಿ. ಸೊ ನೀವು ಅಂಗಡಿಗೆ ಬಂದ್ರೇನೆ ನಿಮಗೆ ಗೊತ್ತಾಗುತ್ತೆ ಯಾವ್ಯಾವ ತರ ಡಿಸೈನ್ಸ್ ಇದೆ ಇದು ಅಂತ. ನೀವು ಶೂಟ್ ಮಾಡ್ತಾರೆ. ಸೊ ಫ್ರೆಂಡ್ಸ್, ನನಗೆ ನೋಡಿದ ತಕ್ಷಣ ಇಷ್ಟ ಆಗೋದು ಯಾವಾಗಲೂ ಗ್ರೀನ್ ಬೀಡ್ಸ್ದು ಯಾವುದೇ ಆಗಿರಲಿ. ಸೊ ಅದಕ್ಕೆ ಇದನ್ನೇ ಫಸ್ಟು ಜಸ್ಟ್ ಸುಮ್ಮನೆ ಟ್ರೈ ಮಾಡ್ತೀನಿ. ಸೊ ಈ ಥರ ಕಾಣಿಸುತ್ತೆ. ನಾನು ಸ್ಯಾರಿ ಮೇಲೆ ತೋರಿಸ್ತಿರೋದ್ರಿಂದ ಸೊ ನಿಮ್ಗೊಂದು ಐಡಿಯಾ ಬರುತ್ತೆ ಸ್ಯಾರಿ ಮೇಲೆ ಹೇಗೆ ಕಾಣಿಸುತ್ತೆ ಜ್ಯುವೆಲ್ಸ್ನ ಹಾಕ್ಕೊಂಡ್ರೆ ಅಂತ ಹೇಳಿ. ಸೊ ಇದು ಒಂದು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಸೊ ನಾನು ಏನು ತೋರಿಸ್ತಾ ಇದ್ದೀನಿ ಎಲ್ಲ ಒಂದು ಹಾಕ್ಕೊಂಡ್ರೆ ಸಾಕಾಗುತ್ತೆ, ಅಷ್ಟು ಯುನೀಕ್ ಆಗಿ ಕಾಣಿಸುತ್ತೆ. ಸೊ ಫ್ರೆಂಡ್ಸ್, ಈಗ ಬರೀ ಏನಪ್ಪ ಬರೀ ವುಮೆನ್ಸ್ಗೆ ತೋರಿಸೋದು, ಫಂಕ್ಷನ್ಗೆ ಅದೇ ಇದೇ ಥರ ಜ್ಯುವೆಲರೀಸ್ ತೋರಿಸೋದು ತೋರಿಸ್ತಾ ಇದ್ದೀರಾ ಅಂತ ಅನ್ಕೋಬೇಡಿ. ಸೊ ಕಾಲೇಜ್ಗೆ ಹೋಗೋರು ಕೂಡ ಲೈಟ್ ವೆಯ್ಟ್ ನೆಕ್ ಚೈನ್ಸ್ನ ಅದನ್ನು ತೋರಿಸ್ತೀನಿ ಬನ್ನಿ, ತುಂಬ ಚೆನ್ನಾಗಿದೆ. ಸೊ ನೀವೆಲ್ಲರೂ ಬ್ಯಾಂಗ್ಳೂರ್ಗೆ ಬಂದು ಜ್ಯುವೆಲರೀಸ್ನ ಶಾಪ್ ಮಾಡಬೇಕು ಅಂತ ಏನಿಲ್ಲ, ಇಲ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಸುಮ್ಮನೆ ಹೇಳ್ತಾ ಇಲ್ಲ. So even you can see the crowd, crowd ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ಹೇಗೆ ಇದೆ, ಈಗೆಲ್ಲ ಪರ್ಚೇಸ್ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಸೊ ಒಂದೊಂದೇ ತೋರಿಸ್ತೀನಿ ಬನ್ನಿ. ನೆಕ್ ಚೈನ್
ಜೈ ಸುಮ್ಮನಿರ್ಬೇಕು ನೀನು. ದುಡ್ಡು ಕೊಟ್ಟಿಲ್ಲ ನೀನು.
ಏನು ಬೆಂಡ್ ಬೇಕು?
ಹಿಂಗೆ ಆಗಲ್ವಾ?
ಹಂಗಾಗಲ್ಲ ಅದು, ಒಂದ್ ಸ್ವಲ್ಪ ಲೂಸ್ ಮಾಡಿ.
ಸರಿ
ಮೇಡಮ್ ಇದು ಹಾ
Naveen sir, you can wear the mic. ತಗೋ
ನಮ್ದೇ ಐತಿ, ನೀನು ಹಾಕೊಳ್ಳಿ.
ಆಯ್ತಾ?
ಮೇಡಮ್ ಇದು ಒಳ್ಳೆ ಡಿಸೈನ್ಸ್ ಐತೆ. ಇದು ಮೇಡಮ್
ತರ್ಟಿ ಸೆವೆನ್.
ಇಲ್ಲಿ ನೋಡಿ, ಜೆಂಟ್ಸ್ಗೆಲ್ಲ ನೀವು ಏನಾದರೂ ತಗೋಬೇಕು ಅಂತ ಅಂದ್ರೆ ಸೊ ಇಮಿಡಿಯೇಟ್ ಆಗಿ ಬಂದರೂ ಇರುತ್ತಲ್ಲ ಕಲೆಕ್ಷನ್ಸು,
ನೋಡಿ ಎಷ್ಟು ಚೆನ್ನಾಗಿದೆ ಇದು
ಒಂದು ಕಲೆಕ್ಷನ್.
ಯಾವಾಗ ಬಂದರೂ ಸ್ಟಾಕ್ ಇರುತ್ತೆ. ನೀವು ಇಮಿಡಿಯೇಟ್ ಆಗಾದ್ರೂ ತಗೊಂಡೋಗ್ಬೋದು, ಇಲ್ಲ ಅಂತಂದ್ರೆ ನೀವು ಮಾಡಿಸಿ ಆದ್ರೂ ಮಾಡು ಮಾಡು ಕೊಡ್ತೀರಾ.
ನೋಡಿ.
ಸೊ ಜೆಂಟ್ಸ್ ಇವಾಗ ವೇರ್ ಎಷ್ಟು ಎಷ್ಟು ಗ್ರಾಮ್ಸ್ ಇದೆ ಮೇಡಮ್ ಅದು? ಜಸ್ಟ್ ಫಿಫ್ಟಿ ಸೆವೆನ್ಗೆ ಒನ್ ಹಂಡ್ರೆಡ್ ಎಷ್ಟು ಹಂಡ್ರೆಡ್ ಗ್ರಾಮ್ಸ್ ಇರೋ ಥರ ಕಾಣುತ್ತಲ್ಲ, ಆ ಥರ ಇರೋ
ಏನ್ ಮೇಡಮ್ ಇಷ್ಟು ದೊಡ್ಡದಾಗಿದೆ? ಎಷ್ಟು ಗ್ರಾಮ್ ಇದೆ ಮೇಡಮ್?
ಫಿಫ್ಟಿ ಸೆವೆನ್ ಅಂತೆ.
ಏಯ್ gold ಮ್ಯಾನ್
ಸೊ ನೋಡಿ, ಜಸ್ಟ್ ಫಿಫ್ಟಿ ಸಿಕ್ಸ್ ಗ್ರಾಮ್ಸ್ಗೆ ನಿಮ್ಗೆ ಎಷ್ಟು ಚೆನ್ನಾಗಿ ಡೀಟೇಲಿಂಗ್ ವರ್ಕ್ ಇದೆ. ಬರೀ ಅದೇ ಅಲ್ಲ ನೋಡಿ, ಈ ಥರದ್ದು ತುಂಬಾ ಇದೆ. ಸ್ವಲ್ಪ ಕಮ್ಮಿ ಇರೋರು.
ಸಖತ್ತಾಗೈತೆ ಏನೇ
ಅಂಡ್ ಇದು ನೋಡಿ, ಈ ಡಿಸೈನ್ ನಾನೆಲ್ಲೂ ನೋಡೇ ಇಲ್ಲ, ತುಂಬಾ ಚೆನ್ನಾಗಿದೆ.
gold.
ಇರ್ಗಲ್ಲ ಇಲ್ಲಿ ನೋಡಿ ಹೆಂಗಿದೆ ಅಂತ.
ಹ್ಮ್ ಹೋಗಿ ಎತ್ತಲ್ಲ ಅವಳು ಕೊಡೋದು ಅವಳಿಗೆ ಕೊಡಲಿ. ಏನ್ ಮೇಡಮ್ ವಂಕಿರಿಂಗ ಇದು ಮೇಡಮ್?
ಆಂಟಿಕ್.
ಫ್ರೆಂಡ್ಸ್, ಇವಾಗ ನಾನು ತೋರಿಸ್ತಾ ಇರೋದು ಲಾಂಗ್ ಹಾರ ಮುತ್ತಿಂದು. ಸೊ ಇದು ನೀವು ಮುಹೂರ್ತಗಳಿಗೆ ಇದಕ್ಕೆಲ್ಲ ಇದೊಂದು ಹಾಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಬರೀ ಮದುವೆ ಆಗೋರೆ ಅಂತಲ್ಲ, ಯಾವುದಾದ್ರೂ ಫಂಕ್ಷನ್ ನಾನು ಅವಾಗಿಂದ ತೋರಿಸ್ತಿರೋ ಜ್ಯುವೆಲ್ಸ್ ಎಲ್ಲದಕ್ಕೂ ನೀವು ಹಾಕ್ಕೋಬೋದು. ಸೊ ಇದು ನೋಡಿ ಎಷ್ಟು ಯೂನಿಕ್ ಆಗಿದೆ ಆ್ಯಂಡ್ ಎಷ್ಟು ಗ್ರ್ಯಾಂಡ್ ಲುಕ್ಕಲ್ಲಿ ಕಾಣಿಸ್ತಾ ಇದೆ. ಸೊ ಎಷ್ಟು ಗ್ರಾಮ್ಸ್ ಇದೆ ಇದು ನೋಡಿ. ಸೊ ಇದು ಒಂದು one nought six net weight ಇದೆ. ಸೊ ತುಂಬ ಚೆನ್ನಾಗಿ ಡೀಟೇಲಿಂಗ್ ವರ್ಕ್ ಆಗಿದೆ. ಆ್ಯಂಡ್ ಮಣಿ ಲೆಸ್ ಆಗುತ್ತಾ? ಮಣಿ ಲೆಸ್ ಆಗುತ್ತೆ. So one nought six weight ಬರುತ್ತೆ. ಶಾರ್ಟ್ಸ್ ಇರ್ತಾವೆ.
ಸೊ ಗೈಸ್, ಆಂಟಿಕ್ ರಿಂಗ್ಸ್ ಎಲ್ಲ ಇದೆಲ್ಲ. ಸೊ ಗೈಸ್, ಆಂಟಿಕ್ ರಿಂಗ್ಸ್ ಇದೆಲ್ಲ. ಸೊ ತುಂಬಾ ಚೆನ್ನಾಗಿದೆ ಇದೆಲ್ಲ. ಅಂಡ್ ಬರೀ ಇಷ್ಟೇ ಅಲ್ಲ, ಇದು ನೋಡಿ, ಇದು ನಂಗೆ ಇದಂತೂ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಸಕ್ಕತ್ತಾಗಿದೆ ಮಾತ್ರ, ಹಾಕೊಳಕ್ಕೆ ಒಂಥರ ಡಿಫ್ರೆಂಟ್ ಆಗಿದೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಎಂಗೇಜ್ಮೆಂಟ್ಗೂ ಎಲ್ಲ ತಗೊಂಡೋಗ್ತಾರೆ ಈ ತರ, ಎಲ್ಲಾ ಸೆರೆಮನಿಗೂ ಈ ತರ ತಗೊಂಡೋಗ್ತಾರೆ. ಸೊ ನೋಡಿ ತುಂಬಾ ಚೆನ್ನಾಗಿದೆ. ಸೊ ಇದಿಷ್ಟೇ ಅಲ್ಲ ಫ್ರೆಂಡ್ಸ್, ತುಂಬಾ ತುಂಬಾ ಇದೆ ಆ ಥರದ್ದು, ತುಂಬಾ ಡಿಸೈನ್ಸ್ ಇದೆ ನೋಡಿ ಇಲ್ಲೆಲ್ಲ ತುಂಬಾ ಡಿಸೈನ್ಸ್ ಇದೆ. ಸೊ ನೋಡ್ಬೋದು. ಸೊ ಗೈಸ್, ಇನ್ನ ಮದ್ವೆ ಸೀಸನ್ ಬಂತಲ್ವಾ, ಸೊ ಡೆಫಿನೆಟ್ಲಿ ಮ್ಯಾಂಡೇಟ್ರಿ ಥಿಂಗ್ ಮದ್ವೆ ಸೀಸನ್ ಅಲ್ಲಿ ಅಂತ ಹೇಳಿದ್ರೆ ಮಾಂಗಲ್ಯ ಚೈನ್. ಸೊ ಅದಕ್ಕೋಸ್ಕರ ಸೊ ಮಾಪ್ ಚೈನ್ಸ್ನ ನೋಡಿ ತುಂಬಾ ಯುನೀಕ್ ಆಗಿದೆ ಡಿಸೈನ್ಸ್ ಎಲ್ಲ. ಅಂಡ್ ಇದು ನೋಡಿ, ಇದು ಚೆನ್ನಾಗಿದೆ. ಅಂಡ್ ಇದು ನೋಡಿ ತುಂಬಾ ಚೆನ್ನಾಗಿದೆ. ಸೊ ಇದೆಲ್ಲ ನಿಮ್ಗೆ ಸ್ಟಾರ್ಟಿಂಗ್ ಎಷ್ಟು ಗ್ರಾಮ್ಸ್ ಇಂದ ಇದೆ? ಟ್ವೆಂಟಿ ಏಯ್ಟ್ ಗ್ರಾಮ್ಸ್ ಇಂದ ಸ್ಟಾರ್ಟ್ ಆಗುತ್ತೆ. ಸೊ ನೀವು ಕಸ್ಟಮೈಸ್ ಕೂಡ ಇಲ್ಲಿ ಮಾಡಿಸ್ಕೊಬೋದು. ಅಂಡ್ ಒಂದ್ ಹಾಕೊಂಡು ತೋರಿಸ್ತೀನಿ ನೋಡಿ, ನನ್ಗಿಷ್ಟ ಆಗಿರೋದು. ಸೊ ಗೈಸ್, ನಾನು ಇವಾಗ ಏನು ತೋರಿಸ್ತಾ ಇದ್ದೀನಿ, ಇದು ಬಂದು ಫಿಫ್ಟಿ ಗ್ರಾಮ್ಸ್ ಇರೋದು. ನೋಡಿ ಹೆಂಗಿದೆ ಅಂಡ್ ಹೇಗೆ ಕಾಣಿಸುತ್ತೆ ಅಂತ ನೋಡಿ. ಸೊ ನೀವು ಹಾಕೊಂಡ್ರೆ ಇಷ್ಟು ಚೆನ್ನಾಗಿ ಕಾಣಿಸುತ್ತೆ. ಸೊ ಇದೇ ತರ ತುಂಬಾ ಅಂದ್ರೆ ತುಂಬಾ ಡಿಸೈನ್ಸ್ ಇದೆ ಇಲ್ಲಿ. ನೀವು ಬಂದು ನೋಡಿದ್ರೆ ಆ, ಇಷ್ಟ ಆಗುತ್ತೆ, ಡೆಫಿನೆಟ್ಲಿ ಇಷ್ಟ ಆಗುತ್ತೆ. ಅಂಡ್ ಇದು ಬಿಟ್ಟು ನಾರ್ಮಲ್ ಮಾಂಗಲ್ಯ ಚೈನ್ಸು ಇದೆ. ಇದು ಬಿಟ್ಟು ನಾರ್ಮಲ್ ಮಾಂಗಲ್ಯ ಚೈನ್ಸು ಇದೆ. ಬಟ್ ಯೂಶಲಿ ಇವಾಗೆಲ್ಲ ಮಾಪ್ ಚೈನ್ಸ್ನೇ ಇಷ್ಟಪಡೋದ್ರಿಂದ ಸೊ ಇದು ಇದೆ. ಸೊ ಗೈಸ್, ನೀವೇನಾದರೂ ಬರೀ ಪೆಂಡೆಂಟ್ನ ತಗೊಂಡು ಬೀಡ್ಸ್ ಹಾಕ್ಕೊಂಡು ನೀವೇ ಕಸ್ಟಮೈಸ್ ಮಾಡಿಸ್ಕೋಬೇಕು ಅಂತಂದರೆ, ಸೊ ಸಿಂಗಲ್ ಪೀಸ್ ಪೆಂಡೆಂಟ್ ಕೂಡ ಟೆಂಪಲಲ್ಲಿ ನಿಮಗೆ ತುಂಬ ಯುನೀಕ್ ಆಗಿ ಕಲೆಕ್ಷನ್ಸ್ ಇದೆ. ಆ್ಯಂಡ್ ಎಲ್ಲ ಎಲ್ಲ ವೇಟಲ್ಲೂ. ಆ್ಯಂಡ್ ಇದು ನೋಡಿ, ನಾನು ನಿಮಗೆ ಜಸ್ಟ್ ಬರೀ ಜಾಸ್ತಿನೇ ಅಂತಲ್ಲ, ಇದು ಜಸ್ಟ್ ಬಂದು ಹಾಂ, Three grams.
ತ್ರೀ ಗ್ರಾಮಿಂದ.
So pendants ಬಂದು ಇಲ್ಲಿ ತ್ರೀ ಗ್ರಾಮ್ಸಿಂದನೂ ಸ್ಟಾರ್ಟ್ ಆಗುತ್ತೆ. ಸೊ ಇದೇನಿದೆ, ಇದು ಬಂದು ನೈನ್ ಗ್ರಾಮ್ ಇದೆ. ಸೊ ವೆಯ್ಟ್ ಕೂಡ ಇದೆ, ತುಂಬ ತುಂಬ ಡೀಟೇಲಿಂಗ್ ಆಗಿದೆ.
ಏನು ಡಿಫ್ರೆಂಟ್
ಹ್ಮ್ ತೋರ್ಸು.
ಯಾರು
ಸೊ ಗೈಸ್, ನಾನು ಹೇಳ್ದಂಗೆ ತ್ರೀ ಗ್ರಾಮ್ಸಿಂದನೂ ಸ್ಟಾರ್ಟ್ ಆಗಿರೋದ್ರಿಂದ ಇದು ನೋಡಿ, ಇವಾಗ ಇದೆಲ್ಲ ಇದಕ್ಕೆಲ್ಲ ಜಸ್ಟ್ ಬೀಡ್ಸ್ನ ಯೂಸ್ ಮಾಡ್ಕೊಂಡು ಇದು ಮಾಡ್ತಾರೆ. ಆ್ಯಂಡ್ ಇದು ನೋಡಿ, ಪಿಕಾಕ್ ಡಿಸೈನ್ ಎಷ್ಟು ಚೆನ್ನಾಗಿ ಬಂದಿದೆ. ಸೊ ನೀವೇನಾದರೂ ಬೀಡ್ಸ್ ಇಲ್ಲೇ ನೀವು ಬೀಡ್ಸ್ ಕೂಡ ಇದು ಮಾಡ್ಕೊಡ್ತೀರಾ? ಬೀಡ್ಸ್ ಕೂಡ ಇವರು ಇಲ್ಲೇ ಕಸ್ಟಮೈಸ್ ಆಗಿ ಕಟ್ ಮಾಡಿ ಕಟ್ಸಿ ಕೊಡ್ತಾರೆ. ಎಲ್ಲ ಥರದ ಜ್ಯುವೆಲ್ಲರೀಸ್ನ ನೋಡಿದ್ರಿ. ಆ್ಯಂಡ್ ಎಲ್ಲ ನೋಡ್ಬಿಟ್ಟು ಬ್ಯಾಂಗಲ್ಸ್ ನೋಡಿಲ್ಲ ಅಂದರೆ ಹೆಂಗೆ? ಸೊ ಅದು ಕೂಡ ಒಂದು ಕಂಪ್ಲೀಟ್ ಆಗಿ ಕಾಣ್ಬೇಕಲ್ವಾ ನಾವು? ಸೊ ನಾವು ಸ್ಯಾರಿ ಹಾಕೊಂಡಾಗ. ಸೊ ಬನ್ನಿ ಹಾಗಾದ್ರೆ ತೋರಿಸ್ತೀನಿ ಗೈಸ್. ಇದೆಲ್ಲ ಇದೆಲ್ಲ ನೈನ್ ಒನ್ ಸಿಕ್ಸು. ಆ್ಯಂಡ್ ಪ್ರತಿಯೊಂದು ವೆಯ್ಟಲ್ಲೂ ಕೂಡ ನಿಮಗೆ ನೆಟ್ ವೆಯ್ಟಲ್ಲಿ ಕೂಡ ಇದೆ. It is not like ತುಂಬ ನೋಡ್ತಿದ್ರೆ ಎಲ್ಲ ಏನಪ್ಪ ಜಾಸ್ತಿ ವೆಯ್ಟ್ ಇರ್ಬೋದು ಅಂತ ಏನು ಅನ್ಕೊಳಕ್ ಹೋಗ್ಬೇಡಿ. ಸೊ ಎಲ್ಲ ಎಲ್ಲ ಸೈಜು ಸಿಗುತ್ತಲ್ಲ, ಎಲ್ಲ ಸೈಜು ಸಿಗುತ್ತೆ. ಸೊ ಫ್ರೆಂಡ್ಸ್, ಇವಾಗ ತೋರಿಸ್ತಾ ಇರೋದು ಚೋಕರ್ಸು. ಆ್ಯಂಡ್ ಚೋಕರ್ಸಲ್ಲೂ ಕೂಡ ತುಂಬ ಯೂನಿಕ್ ಆಗಿರುವಂಥ ಡಿಸೈನ್ಸ್ ಇದೆ. And my all time favourite green beads <laughs> use ಮಾಡಿರೋಂಥ ಚೋಕರ್. ಆ್ಯಂಡ್ ಇಲ್ಲಿ ಬಂದರೆ ನೋಡಿ, ತುಂಬ ತುಂಬ ಡಿಸೈನ್ಸ್ ಇದೆ. ಸೊ ನೋಡಿ, ಇದು ಸಖತ್ತಾಗಿದೆ, ಸೂಪರ್ ಆಗಿದೆ ಇದಂತೂ. ಆ್ಯಂಡ್ ಒಂದಕ್ಕೊಂದು ಚೆನ್ನಾಗಿದೆ. ನೀವೇನಾದ್ರೂ ಚಿಕ್ಕದು ಹಾಕ್ಕೋಬೇಕು ಅಂತಂದ್ರೆ ಇದು ಕೂಡ ನೆಕ್ಸ್ಟ್ ಇದೆ. ಇದೆಲ್ಲ ಬ್ಲ್ಯಾಕ್ ಪಾಲಿಶ್, ಇದೆಲ್ಲ ಬ್ಲ್ಯಾಕ್ ಪಾಲಿಶ್ ಆಗಿರುತ್ತೆ. ಎಲ್ಲ ಕೂಡ ಆಂಟಿಕ್ ಡಿಸೈನ್ಸ್ ಆ್ಯಂಡ್ ಎಲ್ಲ ಕೂಡ ನೈನ್ ಒನ್ ಸಿಕ್ಸ್ ಜ್ಯುವೆಲ್ಸ್ ಮಾಡಿಸಿ ಕೊಡ್ತಾರೆ. ಆ್ಯಂಡ್ ಇದು ನಿಮ್ಗೆ ಏನಾದರೂ ಬ್ಲ್ಯಾಕ್ ಪಾಲಿಶ್ ಬೇಕಾ ಬೇಡ ಅಂತ ಅಂದರೆ ರೆಡ್ ಪಾಲಿಶಾ, ರೆಡ್ ಪಾಲಿಶ್ ಕೂಡ ಅವರು ಮಾಡಿಸಿ, gold ಅಥವಾ ರೆಡ್ ಪಾಲಿಶ್ ಕೂಡ ಮಾಡಿಸಿ ಕೊಡ್ತಾರೆ. ಹಾಕೊಂಡು ತೋರಿಸ್ತೀನಿ, ಹಾಕಿ ಮೇಡಮ್.
ಕರೆಕ್ಟಾಗಿ ಹಾಕೋ.
ಸೊ ಗೈಸ್, ಇದು ಚೋಕರ್, ಚೋಕರ್ ಅಂಡ್ ಈ ತರ ಕಾಣಿಸುತ್ತೆ.
ಹೇಳ್ಬಿಡು ನೀನೇನು.
ಗೈಸ್ ನೋಡಿ, ಇದು ಮೆನ್ಸ್ಗೆ ಕಡ ಚುಚ್ತಾ,
ಮತ್ತೆ ಅಂದ್ರೆ
ಮೆನ್ಸ್ಗೆ ಕಡ ನೋಡಿ, ತುಂಬಾ ಯೂನಿಕ್ ಕಲೆಕ್ಷನ್ಸ್ ಇದೆ. ಅಂಡ್ ಎಷ್ಟು ಗ್ರಾಮ್ಸ್ ಇದೆ ಇದು ಮೇಡಮ್?
ಫಿಫ್ಟೀನ್ ಗ್ರಾಮ್ಸ್ ಇಂದಾನು ಇದೆ.
ನೋಡಿ ಹಿಂಗ್ ಕಾಣಿಸುತ್ತೆ.
ಕಾಣ್ತಾ ಇದೆಯಾ?
ಹ್ಮ್
ಎಷ್ಟು ಗ್ರಾಮ್ ಮೇಡಮ್ ಇದು? ತರ್ಟಿ ನೈನ್ ಅಲ್ಲ, ತರ್ಟಿ ನೈನ್ ಗ್ರಾಮ್ ಅಂತ ನೋಡಿ ಹೆಂಗ್ ಕಾಣ್ತಾ ಇದೆ.
ತರ್ಟಿ ನೈನ್ ಗ್ರಾಮ್ಗೆ ನೋಡಿ, ಏನಿಲ್ಲ ಅಂತಂದ್ರು ಒಂದು ಹಂಡ್ರೆಡ್ ಗ್ರಾಮ್ ತರ ಕಾಣಿಸ್ತಾ ಇದೆ ಇದು ಅಲ್ಲ. ತುಂಬಾ ಅಂದ್ರೆ ತುಂಬಾ ಇದೆ ನೋಡಿ. ಅಷ್ಟಪ್ಪದ್ ಬೇಡ, ಚಿಕ್ಕದು ನೋಡ್ತೀವಿ ನಾವು ಅಂತ ಅನ್ನೋರ್ಗೆ ನೋಡಿ ಈ ತರ ರಬ್ಬರ್, ಇದು ರಬ್ಬರ್ ಅಲ್ಲಿ gold ವಿಕ್ಸ್ ಅಲ್ಲಿ ಅಂಡ್ ಪ್ಲೇನ್ ಕಡಾಸ್ ಈ ತರ.
ಸಖತ್ ಕಲೆಕ್ಷನ್ ಇದೆ ಇದು
ಇದೆಲ್ಲ ಕೂಡ ಹುಡುಗರ್ಗೆ,
ನೋಡಿ, ಚಿಕ್ಕದು, ಚಿಕ್ಕ ಸೈಜ್.
ಇದೆಲ್ಲ ಮಕ್ಳಿಗೆ ನೋಡಿ. ಸೊ ಇದ್ ನೋಡಿ ಹೆಂಗ್ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು ಜಸ್ಟ್ ತರ್ಟಿ ನೈನ್ ಗ್ರಾಮ್ಸ್ ಅಷ್ಟೇ ಇರೋದು ಇದು.
ಅಂದ್ರೆ ವೇಟೇ ಇಲ್ಲ ಅದು, ವೇಟೇ ಇಲ್ಲ.
ವೆಯ್ಟ್ ಇಲ್ಲ, ಬಟ್ ನೋಡೋರ್ಗೆ ತುಂಬಾ ಸಖತ್ತಾಗಿ ಕಾಣಿಸುತ್ತೆ. ವೈಟ್ ಕಲರ್ ಶರ್ಟ್ ಹಾಕೊಂಡಲ್ಲ
ಇದು ಸಖತ್ತಾಗಿದೆ ಮೇಡಮ್ ಇದು. ಎಷ್ಟು ಗ್ರಾಮ್ ಇದೆ ಮೇಡಮ್ ಇದು? ಇಲ್ಲಿ ತೋರಿಸಿ ಇಲ್ಲಿ. ಇಪ್ಪತ್ತೆರಡು ಗ್ರಾಮಾ? ಹಾಂ, ಜಾಗ್ವಾರ್ ಕಡ ಅಂತೆ, ಇಪ್ಪತ್ತೆರಡು ಗ್ರಾಮು. ಸಖತ್ತಾಗಿದೆ ಮತ್ತೆ.
ಹಿಂಗೆ ಹಿಂಗೆ
ಜಾಗ್ವಾರ್ ಇದೆ ನೋಡಿ, ಜಾಗ್ವಾರ್ ಕಡ.
ಗೈಸ್, ನೀವು ಯಾರಾದರೂ ಇಲ್ಲಪ್ಪ ನಮಗೆ ನೆಕ್ ಪೀಸ್ ಬೇಕು, ಚೋಕರ್ ಬೇಕು, ಅಷ್ಟೊಂದು ಅಮೌಂಟ್ ಇಲ್ಲ ನಮಗೆ, ಹದಿನೈದು ಇಪ್ಪತ್ತು ಗ್ರಾಮ್ ಎಲ್ಲ ಹಾಕ್ಕೊಳಕ್ಕೆ ಅಂತಂದ್ರೆ ಜಸ್ಟ್ ಟೂ ಗ್ರಾಮ್ಸ್ ಅಷ್ಟೇ ನೋಡಿ. ಇದು ಚೋಕರು ಬೀಡ್ಸ್ದು ಜಸ್ಟ್ ಟೂ ಗ್ರಾಮ್ಸಲ್ಲೇ ನಿಮಗೆ ಎಷ್ಟು ಚೆನ್ನಾಗಿದೆ ಇದು. ಆ ವೆಯ್ಟ್ ಕೂಡ ತುಂಬ ಚೆನ್ನಾಗಿದೆ ಅಂಡ್ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ನೋಡಿ. ನಾನು ಹಾಕ್ಕೊಂಡು ತೋರಿಸ್ತೀನಿ. ಈ ಮುತ್ತು ಬಿಟ್ಟು ಈ ಮುತ್ತು ಬಿಟ್ಟು ಎರಡು ಗ್ರಾಮ್. ಆ ಮುತ್ತುದು ಅಮೌಂಟ್ ಕೌಂಟ್ ಮಾಡ್ತೀರಾ? ಮುತ್ತುದು ಅಮೌಂಟ್ ಕೌಂಟ್ ಮಾಡ್ತೀರಾ? ಕೌಂಟ್ ಇಲ್ಲ, ಕೌಂಟ್ ಮಾಡ್ತೀರಾ?
ಸಪ್ರೇಟ್ ಚಾರ್ಜಸ್ ಇರುತ್ತೆ. ಇನ್ನು ಮೇಲೆ.
ಸಿಂಪಲ್ ಅಂಡ್ ಗ್ರ್ಯಾಂಡಾಗಿ ಕಾಣಿಸ್ಬೇಕು ಅಂತ ಅಂದರೆ ಇದನ್ನ ಆರಾಮಾಗಿ ನೀವು ವೇರ್ ಮಾಡ್ಬೋದು. ಆ್ಯಂಡ್ ಇಲ್ಲಿ ನೋಡಿ ಎಲ್ಲ ಕಲರ್ಸ್ ಇದೆ. ಸೊ ಈ ಥರ ಬೇಕು ಅಂತಂದರೆ ಈ ಥರ ಇದೆ.
ಸೊ ಗೈಸ್, ನೋಡಿದ್ರಿ ಅಲ್ವಾ ಎಷ್ಟೆಲ್ಲ ಕಲೆಕ್ಷನ್ಸ್ನ ತೋರಿಸ್ತೆ ಅಂತ ಹೇಳಿ. ಇನ್ ಕೇಸ್ ನೀವು ಏನಾದರೂ ಈ ಥರ ಕಲೆಕ್ಷನ್ಸ್ನ ತಗೋಬೇಕು, ಇನ್ನಷ್ಟು ಹ್ಯೂಜ್ ಕಲೆಕ್ಷನ್ಸ್ ಇದೆ. ಸೊ ಈ ಕಡೆ ಏನಾದರೂ ಬಂದರೆ ಅಥವಾ ನೀವೇನಾದರೂ ಆಲ್ರೆಡಿ Doddaballapura ದಲ್ಲಿದ್ದರೆ Champalal Jewellers ಬನ್ನಿ, ತುಂಬ ಹ್ಯೂಜ್ ಕಲೆಕ್ಷನ್ಸ್ ಇದೆ. ಸೊ ಇನ್ನಷ್ಟು ವೀಡಿಯೋಸ್ನ ನಾನು ನಿಮಗೆ ತೋರಿಸ್ತಾ ಇರ್ತೀನಿ. ಅಲ್ಲಿವರೆಗೂ thank you so much all for watching my vlog. Bye.